ನೋಡಿ, ಮೊನ್ನೆ ನಡೆದಂತ ಇದು ಗಲಾಟೆ ಘಟನೆ, ಮೊನ್ನೆ ನಡೆದಂತ ಈ ಘಟನೆಯನ್ನ ತಕ್ಷಣವೇ ಮೊನ್ನೆನೆ ಏನೊಂದು ಕೋಲಾರ ನಡೆದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲೇ ಅಲ್ಲೇನೆ ಈ ವಿಷಯವನ್ನ ಪ್ರಸ್ತಾಪನೆ ಮಾಡುವಂತದ್ದಾಗಿದೆ. ಮತ್ತು ಬಹಳ ಪರಿಣಾಮಕಾರಿಯಾಗಿ ನಿನ್ನೆನೂ ಸಹ ನಮ್ಮ ಪ್ರತಿಪಕ್ಷದ ನಾಯಕರು ಈ ವಿಚಾರದಲ್ಲಿ ಬಹಳ ಪ್ರಬಲವಾಗಿ ಮಾತಾಡಿದ್ದಾರೆ. ಇವತ್ತೆಲ್ಲ ಬೇರೆ ನಮ್ಮ ರಾಜ್ಯ bjp ಅಧ್ಯಕ್ಷರಾದಂಥ ಸನ್ಮಾನ್ಯ ಬಿ ವೈ ವಿಜಯೇಂದ್ರವರಾಗ್ಲಿ, ಸದಾನಂದ ಗೌಡರಾಗ್ಲಿ ಎಲ್ಲರೂ ಇವತ್ತು ಮಾತಾಡೋಂತಾಗಿದೆ. ನಾಳೆ ದಿನ ನಮ್ಮ ರಾಜ್ಯಾಧ್ಯಕ್ಷರು ಆ ಚಂದ್ರಶೇಖರ್ ಅವರ ಮೃತಪಟ್ಟ ವ್ಯಕ್ತಿಯ ಮನೆಗೆ ಭೇಟಿ ಕೊಡುವಂತದ್ದಾಗ್ತಿದೆ. ಮತ್ತು ಒಟ್ಟಾರೆ ಇದನ್ನ ಬಹಳ ಸೀರಿಯಸ್ ಆಗಿ ಬಹಳ ಸೀರಿಯಸ್ ಆಗಿ ತಗೊಳ್ಳುವಂತದ್ದಾಗ್ತಿದೆ. ಇತಿಹಾಸದಲ್ಲಿ ಪ್ರಾಬ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಈ ರೀತಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದು ಪ್ರಾಬ್ಲಿ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಅನ್ಸುತ್ತೆ. ಒಬ್ಬ ಸರ್ಕಾರಿ ಅಧಿಕಾರಿ, ಸೇವೆನಲ್ಲಿರುವಂತ ಅಧಿಕಾರಿ ಒಂದು ಭ್ರಷ್ಟಾಚಾರ ಹಗಲು ದರೋಡೆ ಆಗಿರುವಂತದ್ದು, ಖಜಾನೆ ಕಾಯುವಂತ ವ್ಯಕ್ತಿಗಳೇ ಖಜಾನೆಗೆ ಕನ್ನ ಹಾಕುವಂತ ಕೆಲಸ ನಡೆದಿರುವಂತದ್ದು ಇತಿಹಾಸದಲ್ಲಿ ಎಲ್ಲೂ ನಡೆದಿಲ್ಲ. ಈ ರೀತಿ ಒಂದು ನೇರವಾಗಿ ಸಿಂಪಲ್ ಆಗಿ ಅಕೌಂಟಿಂದನೇ ಒಂದು ಕಂಪನಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಒಪ್ಕೊಂಡಿದ್ದಾರೆ. ಆಯ್ತು, ಈ ರೀತಿ ತಪ್ಪಾಗಿದೆ, ರಿವರ್ಸ್ ಮಾಡಿಸ್ಕೋತಾ ಇದೀವಿ. ಏನಿದೇನು ರಿವರ್ಸ್ ಮಾಡ್ಕೊಳ್ಳೋಕೆ ಇದೇನು ಪ್ರೈವೇಟ್ ಟ್ರಾನ್ಸಾಕ್ಷನ್? ನೋಡಿ, ಇನ್ನೂ ಕೇಸನ್ನ ದಾಖಲೆ ಮಾಡ್ದೇನೆ, ಯಾರನ್ನು ಬಂಧಿಸದೇನೆ ಒಂದು ಎಫ್ I R file ಮಾಡ್ತಾ ಯಾವ ರೀತಿ ಎಫ್ I R ಅನ್ನ ನೇರವಾಗಿ ಆಪಾದನೆಯನ್ನ ಮಂತ್ರಿಗಳ ಮೇಲ್ ಮಾಡಿದ್ದಾನೆ. ಆ ಮಂತ್ರಿ ಮೇಲೆ ಎಫ್ I R ಬಿಡಿ, ಬಂಧಿಸೋ ಕೆಲಸ ಬಿಡಿ, ನೆಕ್ಸ್ಟ್ ಎಫ್ I R ನು ಸಹ ಮಾಡಿಲ್ಲ. ಎಫ್ I R ಅನ್ನ ಮಾಡದೆ abetment of suicide abetment of suicide ಆಗಿರುವಂತದ್ದು ಎಫ್ I R ಅನ್ನು ಫೈಲ್ ಮಾಡಲಿಕ್ಕೆ ಎಲ್ಲಿ ಹೋಗಿದೆ ಧ್ವನಿ? ಸನ್ಮಾನ್ಯ ಸಿದ್ದರಾಮಯ್ಯನವ್ರದ್ದು, ಸನ್ಮಾನ್ಯ ಡಿ ಕೆ ಸಾಕ್ಷಿ ಹೇಳಿ ಅಂತ. ಈ ಆರ್ಥಿಕ ಸಚಿವರು ಯಾರು? ಹೆಂಗ್ ಒಂದು bank account F D permission ಇಲ್ಲದೆ ಓಪನ್ ಆಗುತ್ತೆ? ನನಗೊತ್ತಿಲ್ಲಪ್ಪ, ನಾನಂತೂ ಸರ್ಕಾರದಲ್ಲಿ ಯಾವ ಅಕೌಂಟ್ ಓಪನ್ ಆಗ್ಬೇಕು ಅಂದ್ರೆ ಎಫ್ ಡಿ ಪರ್ಮಿಷನ್ ಇಲ್ಲದೆ ಒಂದು ಅಕೌಂಟ್ ಓಪನ್ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಈ ನೇರವಾಗಿ ಆಪಾದನೆ ಮುಖ್ಯಮಂತ್ರಿಗಳ ಮೇಲೆ ಹೋಗುತ್ತೆ. ಈ ಭ್ರಷ್ಟಾಚಾರ, ಅದೇನು ಹೇಳಿದ್ದು, ಈ ಭ್ರಷ್ಟಾಚಾರದ ಸರ್ಕಾರ ಇತಿಹಾಸದಲ್ಲಿ ಹಿಂಗೆ ನೇರವಾಗಿ ಲೂಟಿ ಹೊಡೆದಂತ ಒಂದು ಸರ್ಕಾರ ಅಂದ್ರೆ ಈ ಸರ್ಕಾರ. ಬಾರು ಬಾರಿನೂ ಪರ್ಸೆಂಟೇಜ್ ಏನು ಆಪಾದನೆ, ಪ್ರತಿನಿತ್ಯ ಆಪಾದನೆ ಬರ್ತಿತ್ತು. ಇವತ್ತು ನೇರವಾಗಿ ಸಾಕ್ಷಿ, ಬೇರೆದ್ರಲ್ಲೂ ಸಾಕ್ಷಿ, ಎಲ್ಲದರಲ್ಲೂ ಸಾಕ್ಷಿ ಇದೆ. ಇವತ್ತೆಲ್ಲ ಗುತ್ತಿಗೆದಾರರು ಆಪಾದನೆ ಮಾಡ್ತಿದ್ರು, ಇಷ್ಟು ಪರ್ಸೆಂಟೇಜ್ ಕೇಳ್ತಾರೆ, ಅಷ್ಟು ಕೇಳ್ತಾರೆ, ಇಷ್ಟು ಕೇಳಿಸ್ತಾರೆ, ಈ ಸಮಸ್ಯೆ ಮಾಡ್ತಾರೆ, ಆ ಸಮಸ್ಯೆ ಮಾಡ್ತಾರೆ. ಆರ್ಮ್ ಟ್ವಿಸ್ಟಿಂಗು, ಕೆಲವು ದಿನ ಪೇಮೆಂಟ್ ಮಾಡಿಬೇಡಿ ಅಂದ್ರು, ತಿರ್ಗಾ ಪೇಮೆಂಟ್ ಮಾಡಿ ಅಂದ್ರು, ಸೆಟಲ್ಮೆಂಟ್ ಆದ್ಮೇಲೆ ಪೇಮೆಂಟ್, ಸೆಟಲ್ ಮುಂಚೆ ಪೇಮೆಂಟ್ ಇಲ್ಲ. ಈ ರೀತಿ ಅಭಿವೃದ್ಧಿಯನ್ನೇ ಮಾಡದೆ ಲೂಟಿ ಮಾಡಿದಂತವ್ರು ಯಾರು ಇದ್ರೆ ಇವರೇ.
ಈ ಉಪಖಾತೆಯನ್ನು ತೆಗೆಯೋದಕ್ಕಾಗತ್ತಾ? ಈ ಉಪಖಾತೆಯನ್ನು ಓಪನ್ ಮಾಡೋದಕ್ಕೆ ಅವಕಾಶ ಇದೆಯಾ? ಈಗ ಇರುವಂತ ಆರೋಪ ಅಂತ ಹೇಳಿದ್ರೆ ಒಂದು ಉಪಖಾತೆಯನ್ನು ಮಾಡಿದ್ರೆ ಸ್ವೈಪ್ ಇನ್ ಸ್ವೈಪ್ ಔಟ್ ಅಂತ ಹೇಳಿ ಅದು ಎಂ ಜಿ ರಸ್ತೆಯಲ್ಲಿರೋ ಒಂದು ಬ್ಯಾಂಕ್ ಅಲ್ಲಿ ಮಾಡಿದ್ರೆ ಅನ್ನುವಂತ ಆರೋಪ. ಅದು ಯಾಕೆ?
ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹಾ, ಓಕೆ.
ಅದನ್ನೇ ಹೇಳಿದ್ದು, ಒಂದು ಖಾತೆಯನ್ನು ಓಪನ್ ಮಾಡ್ಲಿಕ್ಕೆ ಆ ರೀತಿ ಒಂದು ಅಕೌಂಟ್ಗಳು ಮಾಡ್ಬೇಕು ಅಂದ್ರೆ ಅವಕಾಶ ಇಲ್ಲ. ಎಫ್ ಡಿ ಇಂದ ಪರ್ಮಿಷನ್ ಆಗ್ಬೇಕು.
ಮತ್ತೆ ಹೇಗಾಯ್ತು?
ಅದೇ ಇದು ಈ ಸರ್ಕಾರ, congress ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಆರ್ಥಿಕ ಸಚಿವರು ಬಹಳ ಎಕ್ಸ್ಪೀರಿಯನ್ಸ್ ಆರ್ಥಿಕ ಸಚಿವರು, ಬಹಳ ಬಹಳ ಎಕ್ಸ್ಪೀರಿಯನ್ಸ್ಡ್ ಎಕ್ಸ್ಪೀರಿಯನ್ಸ್ ಇಂತದ್ರಲ್ಲೇನೆ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಚೀಫ್ ಮಿನಿಸ್ಟರ್ ಈ ರೀತಿ ರಾಜ್ಯವನ್ನ ದುಡ್ಡನ್ನ ನೇರವಾಗಿ ಲೂಟಿ ಮಾಡಲಿಕ್ಕೆ ಎ ಟಿ ಎಂ ಸರ್ಕಾರ ಅಂತ ಏನ್ ಹೇಳ್ತಿದ್ವಲ್ಲ, ಸುರ್ಜೇವಾಲ ಅವರು ಉತ್ತರ ಹೇಳ್ಬೇಕು. ಸುರ್ಜೇವಾಲ ಅವರು ಎಲ್ಲಿದ್ದೀರಾ? ಮುಖ್ಯಮಂತ್ರಿ ಉತ್ತರನೇ ಇಲ್ಲ, ಪಾಪ ಎಲ್ಲೋಟು ಕಳೆದೋಗಿದಾರೋ. ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರ ಆತ್ಮಹತ್ಯೆಯನ್ನ ಮಾಡಿಕೊಂಡು ಸರ್ಕಾರದ ಮೇಲೆ ನೇರವಾಗಿ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ, ಮಂತ್ರಿ ಮೇಲೆ ನೇರವಾಗಿ ಆಪಾದನೆಯನ್ನು ಮಾಡಿದ್ದಾರೆ. ಅವನ್ ಪಾಪ ಬದುಕಿದ್ದು ಹೇಳಕ್ಕಾದ್ರು ಯಾ ಹೇಳಿದ್ರು ಯಾರು ಕೇಳ್ತಿರ್ಲಿಲ್ಲ. ತನ್ನ ಸಾವಿನ ಮೂಲಕ ನೋಡಿ ಸತ್ಯವನ್ನು ಬಯಲಿಗೆ ತರಬೇಕಾದ್ರೆ ತನ್ನ ಸಾವಿನ ಮೂಲಕ ತಂದಿರುವಂತದ್ದು ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಪ್ರಾಬಲಿ ಇದು ಇತಿಹಾಸ ಹರೀಶ್ ಅವರೇ, ಇದು ಒಂದು ಇತಿಹಾಸ. ಈ ರೀತಿ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಒಬ್ಬ ಅಮಾಯಕ ವ್ಯಕ್ತಿಯನ್ನ ತನ್ನ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದಂತ ಕೀರ್ತಿ ಇವತ್ತು ಈ congress ಸರ್ಕಾರ ಕರ್ನಾಟಕದಲ್ಲಿ ಸಲ್ಲುತ್ತೆ. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನೇರವಾಗಿ ಅವರೇ ಜವಾಬ್ದಾರರು, ಅವರೇ ಜವಾಬ್ದಾರರು, ಅವರೇ ಈ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗತ್ತೆ.